ನಮಸ್ಕಾರ ಸ್ನೇಹಿತರೆ, bhakthivaibhava YouTube ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಇನ್ನೇನು karthikamasa ಮುಗಿತಾ ಬರ್ತಾ ಇದೆ. ಹಾಗೆ karthikamasa ಇನ್ನೂ ಒಂದು ಸೋಮವಾರ ಬಾಕಿ ಇದೆ. ಆ ಕಡೆ ಕಾರ್ತಿಕ ಸೋಮವಾರ ಅಂದರೆ ಕೊನೆಯ ಕಾರ್ತಿಕ ಸೋಮವಾರದಂದು ಶಿವನನ್ನು ಪೂಜೆ ಮಾಡಲೇಬೇಕು. ಮಾಡಿ ನೀವು ಅಂದ್ಕೊಂಡಿದ್ದೆಲ್ಲ ನೆರವೇರಿಸ್ಕೊಳ್ಳಿ. ಹಾಗೆ ಶಿವನನ್ನು ಪೂಜೆ ಮಾಡಬೇಕಾದ್ರೆ ಈ ತಪ್ಪುಗಳನ್ನು ಕೂಡ ನೀವು ಮಾಡಬೇಡ್ರಿ. ಮಾಡಿದ್ರೆ ಶಿವನ ಕೋಪಕ್ಕೆ ಗುರಿಯಾಗ್ತೀರಾ ಅಂತಲೇ ಅನ್ಬೋದು. ಹಾಗೆ karthikamasa ಶಿವನ ಪೂಜೆಯ ಮಹತ್ವವೇನು, ಹಾಗೆ karthikamasa ಈ ಪೂಜೆ ಮಾಡೋದ್ರಿಂದ ನಿಮಗೆ ಏನು ಪ್ರಯೋಜನ ಅನ್ನೋದನ್ನು ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸ್ನೇಹಿತರೆ, karthikamasa ಕೊನೆಯ ಸೋಮವಾರ ಅಂದರೆ ನೀವು ಶಿವನನ್ನು ಹೇಗೆ ಪೂಜೆ ಮಾಡಬೇಕು, ಹಾಗೆ karthikamasa ಕೊನೆಯ ಸೋಮವಾರದ ಮಹತ್ವ ಏನು, karthikamasa ಕೊನೆಯ ಸೋಮವಾರ shiva ಪೂಜೆ ಮಾಡೋದರ ಪ್ರಯೋಜನ ಏನು ಅನ್ನೋದನ್ನು ನೋಡೋಣ. ಸ್ನೇಹಿತರೆ, ಹಿಂದೂ ಧರ್ಮದಲ್ಲಿ ಶಿವನನ್ನು ಹಲವು ಹೆಸರುಗಳಿಂದ ಕರೆಯುತ್ತಾರೆ. ಭೋಲೆಶಂಕರ, ಭೋಲೆನಾಥ, ಮಹಾದೇವ, ಕಾಲಭೈರವ ಮತ್ತು ಶಿವಶಂಭು ಸೇರಿದಂತೆ ಇನ್ನೂ ಅನೇಕ ಹೆಸರುಗಳಿಂದ ಕರೆಯಲಾಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಶಿವನ ಶಂಭು ಸ್ವರೂಪವು ಸಮಸ್ತ ಲೋಕಕ್ಕೆ ಕಲ್ಯಾಣವನ್ನು ಉಂಟು ಮಾಡುವುದಾಗಿದೆ. ಇದು karthikamasa ಕೊನೆಯ ಸೋಮವಾರದ ದಿನ ಈ ಶಿವನನ್ನು ಪೂಜೆ ಮಾಡೋದ್ರಿಂದ ನಿಮಗೆ ಅನೇಕ ತೊಂದರೆಗಳಿಂದ ಮುಕ್ತಿಯನ್ನು ಪಡಿಬೋದು ಅಂತಲೇ ಹೇಳ್ಬೋದು. ಹಾಗೆ karthikamasa ಕೊನೆಯ ಸೋಮವಾರದಂದು ಶಿವನನ್ನು ಪೂಜಿಸೋದು ಹೇಗೆ, ಹಾಗೆ ಸೋಮವಾರದ ಮಹತ್ವ ಏನು ಅನ್ನೋದಾದರೆ, ನೀವೇನಾದ್ರೂ ಈ ಪೂಜೆ ಸೋಮವಾರದಿಂದ ಮಾಡಿದ್ರೆ ನೀವು ಬಯಸಿದ ರೀತಿ ಜೀವನ ಸಂಗಾತಿಯನ್ನು ಪಡೆಯುವ ಬಯಕೆ ನಿಮಗೆ ಈಡೇರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಇದಕ್ಕಾಗಿ ದೇವರಿಂದ ಉತ್ತಮ ಜೀವನ ಸಂಗಾತಿಯನ್ನು ಪಡೆಯಲು ಅವರಿಗಾಗಿ ಉಪವಾಸವನ್ನು ಕೂಡ ಮಾಡ್ತಾರೆ. ಹೆಚ್ಚಿನ ಜನರು ತಮ್ಮ ವೈವಾಹಿಕ ಜೀವನದಲ್ಲಿ ಸಂತೋಷಕ್ಕಾಗಿ ಸೋಮವಾರದ ಉಪವಾಸವನ್ನು ಕೂಡ ಆಚರಣೆ ಮಾಡ್ತಾರೆ. ನೀವು ಸಹ ಉತ್ತಮ ಜೀವನ ಸಂಗಾತಿಯನ್ನು ಹುಡುಕುತ್ತಿದ್ದರೆ ಕಾರ್ತಿಕ ಸೋಮವಾರದ shiva ಶಿವನ ಪೂಜೆಯು ನಿಮಗೆ ತುಂಬಾ ಪ್ರಾಶಸ್ತ್ಯವಾಗಿದೆ ಅಂತಲೇ ಹೇಳ್ಬೋದು. ಈ ದಿನವನ್ನು ಪಾರ್ವತಿ ದೇವಿ ಮತ್ತು ಶಿವನಿಗೆ ಸಮರ್ಪಿಸಲಾಗಿದೆ. ಹದಿನಾರು ಸೋಮವಾರದವರೆಗೆ ಭಕ್ತಿಯಿಂದ shivapooje ಮಾಡೋದ್ರಿಂದ ಇಷ್ಟಾರ್ಥಗಳು ನೆರವೇರುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಬಂದು ಕಾರ್ತಿಕ ಸೋಮವಾರದ ಮಹತ್ವ ನೋಡೋದಾದರೆ, ಪೌರಾಣಿಕ ನಂಬಿಕೆಗಳ ಪ್ರಕಾರ ಸೋಮವಾರದಂದು ಭಗವಾನ್ ಶಿವನನ್ನು ಪೂಜಿಸೋದ್ರಿಂದ ಅಪಾರ ಶಕ್ತಿಯನ್ನು ನೀಡುವುದಲ್ಲದೆ ಎಲ್ಲ ಇಷ್ಟಾರ್ಥಗಳು ಈಡೇರುತ್ತೆ ಅಂತಲೇ ಹೇಳ್ಬೋದು. ಹಾಗೆ karthikamasa ಸೋಮವಾರದ ಉಪವಾಸಕ್ಕೆ ವಿಶೇಷ ಮಹತ್ವವಿದೆ. ಇದು ಶಿವನನ್ನು ಆಚರಿಸಲು ಒಂದು ಮಂಗಳಕರ ಸಂದರ್ಭ ಅಂತ ಕೂಡ ನಂಬಲಾಗಿದೆ. karthikamasa ಸೋಮವಾರದಂದು ಭಗವಾನ್ ಶಿವನನ್ನು ಪೂಜಿಸೋದ್ರಿಂದ ದೈಹಿಕ ಕಾಯಿಲೆಗಳು, ಕೌಟುಂಬಿಕ ಕಲಹಗಳು, ಹಣದ ಒತ್ತಡಗಳು ದೂರವಾಗುತ್ತೆ ಅಂತ ಕೂಡ ನಂಬ್ತಾರೆ. ಇದಲ್ಲದೆ ಮದುವೆಯಾಗದ ಹೆಣ್ಣು ಮಕ್ಕಳು ಈ ಮಾಸದಲ್ಲಿ ಶಿವನನ್ನು ಪೂಜಿಸಿದ್ರೆ ಶಿವನಂತೆ ಸದ್ಗುಣಶೀಲನಾದ ವರನನ್ನು ಪಡೀತಾರೆ ಅಂತ ಹಾಗೆ ವಿವಾಹಕ್ಕೆ ಸಂಬಂಧಿಸಿದ ಎಲ್ಲ ಸಮಸ್ಯೆಗಳು ಕೂಡ ದೂರ ಆಗುತ್ತದೆ ಅಂತಲೇ ಹೇಳ್ಬೋದು. ಇಲ್ಲಿನ ಆಂಜನೇಯ ದರ್ಶನ ಪಡೆದರೆ ಬಾಳಲ್ಲಿ ಹೊಸ ಬೆಳಕು ಕೂಡ ಮೂಡುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಶಿವನನ್ನ ಪೂಜೆಗೆ ಅವಶ್ಯಕವಾಗಿ ನಾವು ಏನು ವಸ್ತುಗಳನ್ನು ಬಳಸಬೇಕು ಶಿವನ ಪೂಜೆಗೆ ಅನ್ನೋದು ನೋಡೋದಾದರೆ, ಶಿವಪೂಜೆಗೆ ಅವಶ್ಯಕ ವಸ್ತುಗಳು ಅಂದರೆ ಬೆಳಗ್ಗೆ ಎದ್ದ ನಂತರ ವ್ರತವನ್ನು ಆಚರಿಸುವ ಪುರುಷರು ಅಥವಾ ಮಹಿಳೆಯರು ನೀರಿನಲ್ಲಿ ಕಪ್ಪು ಎಳ್ಳನ್ನು ಹಾಕಿ ಸ್ನಾನವನ್ನು ಮಾಡಬೇಕಾಗತ್ತೆ. ನಂತರ ಪೂಜೆಯ ಮನೆಗೆ ತೆರಳಿ ಪೂಜೆಯ ವಿಧ ವಿಧಿವಿಧಾನದೊಂದಿಗೆ ಪ್ರಾರ್ಥನೆಯನ್ನು ಕೂಡ ಸಲ್ಲಿಸಬೇಕಾಗತ್ತೆ. ಪೂಜೆಯಲ್ಲಿನ ಕೆಲವು ವಸ್ತುಗಳ ಬಳಕೆ ಕಡ್ಡಾಯವಾಗಿದೆ. ಅಂದರೆ ಈ ಕೆಲವೊಂದು ವಸ್ತುಗಳನ್ನು ನೀವು ಶಿವಪೂಜೆಯಲ್ಲಿ ಬಳಸಲೇಬೇಕು ಅಂತ ಹೇಳ್ತಿದ್ದಾರೆ. ಯಾವ್ದ್ಯಾವ್ದಪ್ಪ ಅಂತಂದರೆ ಬಿಳಿ ಹೂವು, ಚಂದನ, ಅಕ್ಕಿ, ಪಂಚಾಮೃತ, ಅಕ್ಷತೆ, ಪಾನ್, ವೀಳ್ಯದೆಲೆ, ಹಣ್ಣು, ಗಂಗಾಜಲ, ಬಿಲ್ವಪತ್ರೆ ಇದಿಷ್ಟು ನೀವು ಪೂಜೆಗೆ ಬಳಸಲೇಬೇಕು. ಹಾಗೆ ದಾತುರ ಹಣ್ಣು ಮತ್ತು ದಾತುರ ಹೂವು ಹಿಂದೂ ಧರ್ಮದ ಕೆಲಸ ಸ್ಥಳದಲ್ಲಿ ಗೌರವ ದೊರೆಯುತ್ತಿಲ್ಲ ಅಂದರೆ ಇವುಗಳೇ ನೀವೇನಾದ್ರೂ ಅವುಗಳನ್ನೆಲ್ಲ ನೀವು ಪೂಜೆಗೆ ಬಳಸಿ ನೀವು ಇಂತಿಂಥ ಸಮಸ್ಯೆದಲ್ಲಿದ್ದೀವಿ ಅಂತ ದೇವ್ರ ಹತ್ರ ಬೇಡ್ಕೊಂಡ್ರೆ ಒಳ್ಳೆಯದಾಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಕಾರ್ತಿಕ ಸೋಮವಾರದಂದು ಶಿವನನ್ನು ಕೂಡ ನೀವು ಹೀಗೆ ಆರಾಧನೆ ಮಾಡಬೇಕಾಗತ್ತೆ. ಕಾರ್ತಿಕ ಸೋಮವಾರದಂದು ಶಿವನನ್ನು ನೀವು ಸ್ನಾನ ಮಾಡಿದ ನಂತರ ಯಾವುದೇ ಶಿವನ ದೇವಸ್ಥಾನಕ್ಕೆ ಹೋಗಿ ಮತ್ತು ಶಿವಲಿಂಗವನ್ನು ಹಾಲಿನಿಂದ ಅಭಿಷೇಕ ಮಾಡಿ ಇದರ ನಂತರ ಶ್ರೀಗಂಧ, ಅಕ್ಕಿ, ಹಲಸು, ವೀಳ್ಯದೆಲೆ, ಬಿಲ್ವಪತ್ರೆ ಮತ್ತು ದಾತ್ರವನ್ನು ಅರ್ಪಿಸಬೇಕಾಗತ್ತೆ. ನಂತರ ಶಿವನಿಗೆ ಆರತಿಯನ್ನು ಮಾಡಿ ಮತ್ತು ಓಂ ನಮಃ ಶಿವಾಯ ಎನ್ನುವ ಮಂತ್ರವನ್ನು ನೀವು ಶ್ರದ್ಧಾಭಕ್ತಿಯಿಂದ ಪಠಿಸಿ ನೀವು ಶಿವನನ್ನು ಧ್ಯಾನವನ್ನು ಕೂಡ ಮಾಡಬೇಕಾಗುತ್ತೆ. ಹಾಗೆ ಈ ತಪ್ಪನ್ನು ನೀವು ಎಂದಿಗೂ ಮಾಡಬೇಡಿ. ಅಂದರೆ ಪೂಜೆ ಮಾಡೋ ಟೈಮಲ್ಲಿ ಶಿವನನ್ನು ಪೂಜಿಸುವಾಗ ತಾಜಾ ಹಾಲನ್ನು ಮಾತ್ರ ಬಳಸಬೇಕು. ಅಂದರೆ ಹಸಿ ಹಾಲನ್ನೇ ಬಳಸಬೇಕು, ಕಾಯಿಸಿದ ಹಾಲನ್ನು ಬಳಸಬಾರ್ದು. ಹಾಗೆ ಶಿವನಿಗೆ ಅರಿಶಿನವನ್ನು ಕೂಡ ಅರ್ಪಣೆ ಮಾಡಬಾರ್ದು. ಅಲ್ಲದೆ ಸುಳ್ಳು ಹೇಳೋದನ್ನು ಕೂಡ ತಪ್ಪಿಸ್ಬೇಕು. ಇವುಗಳಲ್ಲಿ ನೀವು ಯಾವುದಾದ್ರೂ ಒಂದು ತಪ್ಪು ಮಾಡಿದ್ರೂ ಕೂಡ ಪೂಜೆಯ ಫಲ ಸಿಗೋಲ್ಲ ಅಂತಲೇ ಹೇಳ್ತಿದ್ದಾರೆ. ಹಿಂದೂ ಧರ್ಮ ಹಾಗೆ ಹಿಂದೂ ಧರ್ಮದಲ್ಲಿ ಸೋಮವಾರ ಉಪವಾಸದಿಂದ ಇದ್ದರೆ ಕಾರ್ತಿಕ ಸೋಮವಾರದ ದಿನ ಶಿವಪೂಜೆಯ ಪ್ರಯೋಜನ ಏನಪ್ಪ ಅಂತ ಅಂದರೆ, ನೀವು ಸೋಮವಾರದ ದಿನ ಉಪವಾಸದಿಂದ ಉತ್ತಮ ಜೀವನ ಸಂಗಾತಿಯನ್ನು ಸಿಗುವುದು ಮಾತ್ರವಲ್ಲದೆ ಅನೇಕ ಲಾಭಗಳು ಕೂಡ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೋಮವಾರದ ಉಪವಾಸದ ಮಹಿಮೆ ಬಹಳ ಇರುತ್ತೆ. ಈ ದಿನವು ಶಿವನದ್ದು ಎಂದು ನಂಬಲಾಗಿದೆ ಮತ್ತು ಶಿವನನ್ನು ವರಗಳು ಮತ್ತು ನ್ಯಾಯದ ದೇವರು ಎಂದು ಪರಿಗಣಿಸಲಾಗುತ್ತದೆ. ಯಾರು ಪರಮಾತ್ಮನನ್ನ ಮನಪೂರ್ವಕವಾಗಿ ಪೂಜಿಸುತ್ತಾರೋ ಅವರ ಎಲ್ಲ ಇಷ್ಟಾರ್ಥಗಳು ಈಡೇರುತ್ತೆ ಅಂತಲೇ ಹೇಳ್ಬೋದು. ಈ ವ್ರತವನ್ನು ಆಚರಿಸೋದ್ರಿಂದ ಕೌಟುಂಬಿಕ ಮತ್ತು ಮಾನಸಿಕ ನೆಮ್ಮದಿ ಮಾತ್ರವಲ್ಲದೆ ಆರ್ಥಿಕ ಲಾಭ, ಸಾಮಾಜಿಕ ಪ್ರತಿಷ್ಠೆ, ಸಂತಾನ ಭಾಗ್ಯ, ಆರೋಗ್ಯ ಲಾಭಗಳು ಕೂಡ ದೊರೆಯುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನೀವು ಯಾವುದೇ ಕೆಲಸದಲ್ಲಿ ತೊಂದರೆ ಆಗ್ತಾ ಇದ್ದರೆ ಮತ್ತು ನೀವು ಮತ್ತೆ ಮತ್ತೆ ಪ್ರಯತ್ನ ಮಾಡಿ ವಿಫಲರಾಗ್ತಿದ್ರೆ ಸೋಮವಾರದ ಉಪವಾಸ ಶೀಘ್ರದಲ್ಲೇ ಕೆಲಸವನ್ನು ಪ್ರಾರಂಭ ಮಾಡುತ್ತೆ ಅಂತಲೇ ಹೇಳ್ಬೋದು. ಈ ವ್ರತವನ್ನು ಆಚರಿಸೋದ್ರಿಂದ ವ್ಯಕ್ತಿಯೊಳಗಿನ ಅಹಂಕಾರದ ಪಾಪಗಳು ನಾಶವಾಗುತ್ತೆ ಮತ್ತು ಮನಸ್ಸು ಒಳ್ಳೆಯ ಕೆಲಸಗಳಲ್ಲಿ ತೊಡಗುತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ಇದಿಷ್ಟು ನೀವು ಮಾಡಿದ್ರೆ ನಿಮಗೆ ತುಂಬಾ ಒಳ್ಳೆಯದಾಗತ್ತೆ ಅಂತಲೇ ಹೇಳ್ಬೋದು. ನೀವು ಪೂಜೆ ಮಾಡುವಂಥ ಸಮಯದಲ್ಲಿ ಓಂ ನಮಃ ಶಿವಾಯ ಎಂದು ಮಂತ್ರವನ್ನು ಪಠಿಸಿ ಪೂಜೆ ಮಾಡೋದ್ರಿಂದ ಕೂಡ ಒಳ್ಳೆಯದಾಗತ್ತೆ ಅಂತಲೇ ಹೇಳ್ಬೋದು.
ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಕಡೆ ಕಾರ್ತಿಕದಂದು ಕಡೆ ಕಾರ್ತಿಕ ಸೋಮವಾರದಂದು ನೀವು ಶಿವನ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ದೀಪವನ್ನು ಬೆಳಗಿಸಿ ಶಿವನಿಗೆ ಪೂಜೆಯನ್ನು ಮಾಡಿಸಿ ಶಿವನಲ್ಲಿ ತಮ್ಮ ಕಷ್ಟಗಳನ್ನೆಲ್ಲ ಹೇಳ್ಕೊಂಡ್ರೆ ಅದೆಲ್ಲವನ್ನು ನೆರವೇರಿಸ್ತಾರೆ, ಇಷ್ಟಾರ್ಥಗಳನ್ನು ನೆರವೇರಿಸ್ತಾರೆ ಅಂತಲೇ ಹೇಳ್ಬೋದು. ದೇ ನೋಡಿದ್ರಲ್ಲ ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.